ಸ್ನೇಹಿತರೆ, ಈ ಒಂದು ಸುಂದರವಾದ ಅಭ್ಯಾಸವನ್ನು ರೂಢಿ ಮಾಡ್ಕೊಳ್ಳೋಣ. ಯಾರನ್ನಾರ ಮೀಟ್ ಮಾಡಿದಾಗ, ಯಾರ ಹತ್ರ ಮಾತಾಡಬೇಕಾದ್ರೆ, ನೀವು ನಿಮ್ಮ ಲೈಫಲ್ಲಿ ಅವ್ರ ಹತ್ರ ಇವತ್ತೇ ಕಟ್ಟ ಕಡೆಯ ಬಾರಿಗೆ ಮಾತಾಡೋ ಥರ ಇದ್ರೆ, ಭೇಟಿ ಮಾಡೋ ಥರ ಇದ್ರೆ ಯಾವ ರೀತಿ ಮಾತಾಡ್ತೀರಾ? ಒಮ್ಮೆ ಯೋಚನೆ ಮಾಡಿ. ಇನ್ನಷ್ಟು ಜಾಸ್ತಿ ಪ್ರಜ್ಞೆಯಿಂದ, ಇನ್ನಷ್ಟು ಜಾಸ್ತಿ ಕಾಳಜಿಯಿಂದ ಅವ್ರ ಜೊತೆ ಮಾತಾಡ್ತೀವಿ, ಅವ್ರ ಜೊತೆ ವರ್ತಿಸ್ತೀವಿ ಅಲ್ವಾ? ಆಗ ಎಷ್ಟು ಆ ಒಂದು ಕಾನ್ವರ್ಸೇಷನ್ ಎಷ್ಟು ಚೆನ್ನಾಗಿ ನಡೆಯುತ್ತೆ. ಈಗ ಇದನ್ನ ನಮ್ಮ ಜೀವನದಲ್ಲಿ ನಿಧಾನವಾಗಿ ಎಲ್ಲ ಕಡೆ ಅಪ್ಲೈ ಮಾಡ್ಕೊಳ್ತಾ ಬರಬೇಕು. ನೀವು ಏನೇ ಕೆಲಸ ಮಾಡ್ತಾ ಇರಲಿ, ತಿನ್ನೋದಾಗ್ಲಿ, ಕೂರೋದಾಗ್ಲಿ, ಕೆಲಸ ಮಾಡೋದಾಗ್ಲಿ, ಮಾತಾಡೋದಾಗ್ಲಿ, ಎಲ್ಲವನ್ನು ಇನ್ನಷ್ಟು ಸ್ವಲ್ಪ ಜಾಸ್ತಿ ಪ್ರಜ್ಞೆಯಿಂದ ಮಾಡೋದಕ್ಕೆ ರೂಢಿ ಮಾಡಬೇಕು. ಹಾಗೇನಾಗುತ್ತೆ, ಯಾವುದೇ ಕೆಲಸದಲ್ಲಿ ನಿಮ್ಮ ಪ್ರಜ್ಞೆಯನ್ನ ಆ್ಯಡ್ ಮಾಡಿದಷ್ಟು ಆ ಕೆಲಸ ನಿಮಗೆ ಬೇಕಾದ ರೀತಿಯಲ್ಲಿ ನಡೆಯೋಕ್ಕೆ ಶುರುವಾಗುತ್ತೆ. ಈ ರೀತಿ ಹೆಚ್ಚು ಹೆಚ್ಚು ಕೆಲಸಗಳನ್ನ ನಿಮ್ಮ ಪ್ರಜ್ಞೆಯಿಂದ ಮಾಡ್ತಾ ಬಂದ್ರೆ ನಿಮ್ಮ ಜೀವನ ನಿಧಾನಕ್ಕೆ ಏನಾಗುತ್ತೆ ಅಂದ್ರೆ, ನೀವು ಬಯಸಿದ ರೀತಿಯಲ್ಲಿ ಅದು ಕ್ರಿಯೇಟ್ ಆಗುತ್ತೆ. ನಿಮ್ಮ ಜೀವನವನ್ನು ನಿಮಗೆ ಬೇಕಾದ ಹಾಗೆ ರೂಪಿಸಿಕೊಳ್ಳೋದಕ್ಕೆ ಸಾಧ್ಯ. ಎಷ್ಟು ಸುಲಭ ಅಲ್ವಾ? ಹೆಚ್ಚು ಹೆಚ್ಚು ಕೆಲಸಗಳನ್ನ ಪ್ರಜ್ಞೆಯಿಂದ ಮಾಡೋಣ. ಇನ್ನೂ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಸ್ವಲ್ಪ ಧ್ಯಾನವನ್ನು ರೂಢಿ ಮಾಡ್ಕೊಳ್ಳಿ ದಿನೇ ದಿನೇ. ಆಗ ನಿಮಗೆ ಅರಿವಿಲ್ದಾಗೆ ಅತ್ಯಂತ ಸಹಜವಾಗಿ ನೀವು ಎಲ್ಲ ಕೆಲಸಗಳನ್ನ ಪ್ರಜ್ಞೆಯಿಂದ, ಹೆಚ್ಚು ಹೆಚ್ಚು ಪ್ರಜ್ಞೆಯಿಂದ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಧನ್ಯವಾದಗಳು.